ಸರ್ ಹೊಸ್ತಾ ಬಂದಿರಲ್ಲ, ಸ್ವಾಮಿ ಹೇಳೋಣ, ನಾನೇನ್ ಕಸ ಹೊಡಿಲ್ಲ ಅಂತ ಕುಂತೀರಿ. ಮತ್ ನೀವು ಮನೆಗೆ ಹೋಗಿ ನಿಮ್ಮ ಅತ್ತಿ ಹೇಳಿದಾಗ ವೇದಿಕೆ ಮೇಲೆ ಸ್ವಾಮಿ ಹೇಳೋಣ, ನಾನ್ ಯಾಕೆ ಹೊಡಿಲಿ ಎತ್ತಿ ಕಸನ, ನಿಮ್ಮ ಅಪ್ಪ ಹೊಡಿಂಗಿಲ್ಲ ಅಂತ. ಹಂಗಾರ ಅದಿರಿ ಮತ್ತೆ ಇಲ್ಲಿ ಕುಂತ ಐದ್ ಮಂದ್ಯಾಗ ಇಲ್ಲ ಅದಿಲ್ಲ. ಅದ್ರ ಅರ್ಥ ಏನಂತಂದ್ರ ಅತ್ತಿ ಸೊಸಿ ಹೆಂಗಿರ್ಬೇಕು ಅಂತಂದ್ರ ಅತ್ತಿಗೆ ಗೊತ್ತಿರ್ಬೇಕ, ಈ ಮನೆಗೆ ಅತ್ತಿ ಹೋಗಕ್ಕೆ ಮೊದಲು ನಾನು ಒಂದ್ ದಿವ್ಸ ಏನಾಗಿದ್ದೆ, ನಿಮ್ಮ ಮನೆ ನಿಮ್ಮನೆ ಕೇಳಕತ್ತೇನ, ಸೊಸೆ ಆಗಿದ್ದೆ ಅನ್ನೋದು ಅತ್ತಿಗೆ ಪ್ರಜ್ಞೆ ಇರ್ಬೇಕ. ಹಂಗ ಇವತ್ತು ನಾ ಈ ಮನೆಗೆ ಸೊಸೆಯಾಗಿ ಬಂದೇನೆ ಅಂದ್ರ ನಾಳೆ ಒಂದ್ ದಿವ್ಸ ಈ ಮನೆಗೆ ಏನಕ್ಕಿನಿ, ಅತ್ತೆಕ್ಕಿನಿ ಅನ್ನುವಂತ ಭಾವನೆ ಸ್ವಸ್ಥಾರು ಮರಿಬಾರ್ದ. ಅದಕ್ಕೆ ಬಹಳ ಚಂದ ಮದುವೆಗಳು, ಬಹಳ ಚಂದ ಮದುವೆ ಸಂಭ್ರಮಗಳು. ಅದಕ್ಕೆ ಮದುವೆ ಅನ್ನೋದು ಭಾವನಾತ್ಮಕವಾಗಿ ಎರಡು ಕುಟುಂಬಗಳನ್ನ ಗಟ್ಟಿಗೊಳಿಸುವಂತದ್ದು, ಎರಡು ಸಂಬಂಧಗಳನ್ನ ಗಟ್ಟಿಗೊಳಿಸುವಂತದ್ದು. ಆ ದಿಶೆಯೊಳಗೆ ನೀವೆಲ್ಲರೂ ಹೆಂಗ್ ಬದುಕ್ಬೇಕು ಅಂತಂದ್ರ ಆರತಿ ಮಾಡಿ ಹೆಸರು ಹೇಳ್ರಿ ಅಂತ ಹೆಸರು ಕೇಳಂಗಿಲ್ಲ ನೀವು ಕೇಳ್ತಿರಲ್ಲ. ಆರತಿ ಮಾಡಿ ಏ ತಂಗಿ ಹೆಸರು ಹೇಳ, ಆರ್ತಿ ಬಂದ್ರೆ ಆರ್ತಿ ಮಾವನ ಹೆಸರು ಹೇಳ. ಅವೇನ್ರ ಮಾವ ಚಲೋ ನೋಡ್ಕೊಂಡಿದ್ದ ಚಂದ ಇದ್ದ ಅಂದ್ರ ಚಲೋ, ಅದೇನ್ರ ಕುಡಿದು ಬಂದ್ ಅತ್ತಾಗ ಹಾರ್ಯಾಡಿ ಇತ್ತಾಗ ಹಾರ್ಯಾಡಿ ಇತ್ತಾಗ ಬಂದಿತ್ತು ಆಗ ಅದ್ರ ಹೆಸರು ಏನ್ ಕೇಳ್ತಿ, ಆದ್ ಮಾಡಿದ ರಗಡಿ ನಡಿ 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 ಅಂತಿರ್ತಾಳ ಆಕಿ. ಅವ್ರ ತೇ ಇಲ್ಲವ ಎತ್ತಿ ಆದ್ರೂ ಹೇಳಬೇಕಂದ್ರ ಅಕ್ಕಿ ಅಂತಾಳ, ಅಮಾಸಿ ಕತ್ತ ಗೋಧಿ ಬಿತ್ತ, ಅಮಾಸಿ ಕತ್ತ ಗೋಧಿ ಬಿತ್ತ, ನನ್ನ ಗಂಡನ ಹೆಸರು ಕೇಳಿದ್ರೆ ಹೆಣ ಎತ್ತಿ ಬಸ್ಸ ಅಂದ ಆಕಿ. ಯಾಕಂದ್ರ ಹಂಗ ಕಾಡಿರ್ತಂತ. ಅದ ಚಲೋ ಪ್ರೀತಿಯಿಂದ ನೋಡ್ಕೊಂಡ್ ಗಂಡಿದ್ನಂದ್ರ ಧಾರವಾಡಕ್ಕೆ ಹೋದ್ರ ಮಾರ್ಮಲ್ಲಿಗೆ ಮೈಸೂರು ಪಾಕ್ ತಂಬರಿ. ಮತ್ತೆ ನೀವೆಲ್ಲ ನೀವು ಹೊಸ ಕೂತ್ರ ಹೇಳಕತ್ತೀನಿ ನಾನು. ಧಾರವಾಡಕ್ಕೆ ಹೋದ್ರ ಮಾರ್ಮಲ್ಲಿಗೆ ಮೈಸೂರು ಪಾಕ್ ತಂದಿದ್ರ ಅವನ ಬಗ್ಗೆ ಹೆಂಗ್ ಹೇಳ್ತೀರಿ? ಏ ಬಾಳ್ ಚಂದ ಕುಲು ಕುಲು ಹೇಳ್ತೀರಿ ಹೊಡಪ, ಎಷ್ಟ್ ಚಂದ ಹೊಡಪ ತಂಗಿ. ಉಪ್ಪಿಟ್ಟ ಉದುರ್ಬಾಡ, ಉಳ್ಳಾಗಡ್ಡಿಗೆ ಪದರ್ಬಾಡ, ಹಾಲಿಗೆ ಉಕ್ಕ ಬಾಡ, ಬೆಣ್ಣಿಗೆ ಬೆಕ್ಕ ಬಾಡ, ನನ್ನ ಗಂಡಗ ನಂದ ಎದುರ್ಬಾಡ, ನಿಂಗನಗೌಡ. ಇದಿಷ್ಟು ಚಂದ ಅಲ್ಲ, ಇದಿಷ್ಟು ಚಂದ, ಎಷ್ಟ್ ಚಂದ ಹೊಡಪ್ ಹೇಳ್ತಾರೆ. ಅದಕ್ಕೆ ಮದುವೆ the Indian festivals, the marriage is a big richest one of the best festival in India. It's symbol of culture, it's symbol of community, it's symbol of entire immunity, it's symbol of entire country respect. Bharat ದೇಶದೊಳಗ ಮದುವೆ ಅನ್ನೋದು ಕೇವಲ ಸಂಭ್ರಮ ಅಷ್ಟೇ ಅಲ್ಲ, ಭಾರತ ದೇಶದೊಳಗ ಮದುವೆ ಅಂದ್ರ ದೊಡ್ಡ ಹಬ್ಬ ಅಂತ. It's best festival in Indian culture, the marriage. ಮದುವೆ ಅನ್ನೋದಕ್ಕೆ ದೊಡ್ಡ ಹಬ್ಬದ ಸಂಭ್ರಮ ಐತಂತ. ಅದಕ್ಕೆ ನೀವೆಲ್ಲ ಈ ಹಬ್ಬದ ಸಂಭ್ರಮಗಳು ಮಾಡಿ ಕುಂತೀರಿ. ಅದಕ್ಕ ಅವ ನೋಡಿದಂತ ಏನ್ ಎಲ್ಲಾರು ಇಷ್ಟ ಮಾಡ್ಬಿಟ್ಟು ಹೇಳಕತ್ರ, ನೀ ಹೇಳಿ ಅಂತ ಅವ್ ಕೂತಾನ ಅವಂಗ. ಅವ ಹಿಂಗ ಹೆಂಡತಿ ನೋಡಿದಂತ, ಅವತ್ತ ನೋಡಿದ ಅವ ಹೆಂಡತಿ ಹಿಂದಿನ ಮಂದಿಲ್ಲ ಅವತ್ತ ನೋಡ್ತಿದ್ರಲ್ಲ. ಇವ ನೋಡಿದ್ರೆ ಹಿಂಗಿದ್ದ ಕಡ್ಡಿ ಹಂಗ, ಆಕೆ ಹೆಂಡತಿ ಹೆಂಗಿದ್ಲ, ಉಳ್ಳವನಂಗಿದ್ಲ. ಮತ್ ನಿಮ್ಗೆ ಸಿಟ್ಟು ಐತೆ, ನಮ್ಗೆ ಯಾಕೆ ಬಂದೆ ಸ್ವಾಮಿ ಅಂತ ಹೇಳಿ. ಆಕೆ ಹೆಂಡತಿ ಹಿಂಗ ತೆಳಗಿದ್ಲ, ಅವ ಗಂಡನವ ಮಸ್ತ್ ದಪ್ಪ ಇದ್ದ. ಇಬ್ಬ ಅವ ಹೆಂಡತಿ ದಪ್ಪ, ಇವ ಇವ ಈ- ಈ- ಈ ಈ ಪುಣ್ಯಾತ್ಮ ತೆಳ್ಳಗ. ಅವ ಹಿಂಗ ಹೆಂಡತಿ ನೋಡಿದ, ನಾರ ನಲ್ವತ್ ಕೆಜಿ ಕದ್ರೆ ಎಂಬತ್ ಕೆಜಿ ಬರೋಬ್ಬರಿ ಒಂದ್ ಕ್ವಿಂಟಲ್ ಅಂದವ. ಯಾಕೆ ಹೆಂಡತಿ ಅಲ್ಲೇ ನೋಡಿದ್ನಲ್ಲ, ದಪ್ಪ ಇದ್ನಲ್ಲ ಆಕೆ, ಅದಕ್ಕೆ ಅಲ್ಲೇ ಹೊಡೆದ್ ಕಟ್ಟದ. ಆಕಿಗೂ ಸಿಟ್ಟು ಬಂತ್ರಿ. ಅವ ತೆಳ್ಳಗಿದ್ನಲ್ಲ, ಆಕಿನೂ ಹಿಂಗ ನೋಡಿದ್ಲು, ತೆಳ್ಳಂದು ಬೆಳ್ಳಂದು.
ಏನೊಂದಾಕಿ ತೆಳ್ಳಗಿತ್ತ ಅದು ತೆಳ್ಳಂದು ಬೆಳ್ಳಂದು ತೆಳ್ಳಂದು ಬೆಳ್ಳಂದು ಮುತ್ತಿನ ಆರ್ತಿ ತಗೊಂಡು ಎತ್ಕೊಂಡು ಬಾ ಅಂದ್ರೆ ಓಡ್ಕೊಂತ ಬರ್ತಾನೆ. ಕಡ್ಡಿ ಅಂತ ನನ್ನ ಗಂಡ ಪೈಲ್ವಾನ ನಿಂಗಪ್ಪ ಅಂದ ಹಾಕಿ ಕಡ್ಡಿ ಅಂತ ಗಂಡ. ಎಷ್ಟು ಚಲೋ ಅಲ್ಲ ಇವತ್ತಿನ ಮದುವೆಗಳು, ಬಹಳ ಚಲೋ ಮದುವೆಗಳು. ಅದಕ್ಕ ನೆನಪಿರ್ಲಿ, ಇವತ್ತಿನ ವೈಜ್ಞಾನಿಕ ಜಗದೊಳಗ ಇವತ್ತಿನ ಸಂಭ್ರಮದೊಳಗ ನಾವು ನಮ್ಮನ್ನ ಕಳ್ಕೋತಾ ಇದ್ದೇವಿ, ನಮ್ಮ ಸಂಬಂಧಗಳನ್ನ ಮರಿತಾ ಇದ್ದೇವಿ, ನಮ್ಮ ಕುಟುಂಬಗಳ ಭಾಗ್ಯವನ್ನ ಮರೆಯಕತ್ತೀವಿ. ಇವತ್ತು ಮದುವೆ ಅನ್ನೋದು ಏನೇ ಬಿಡತ್ತಂದ್ರ ವಾಟ್ಸಪ್ನಾಗ ಗಂಡ ಬಿಜಿ, ಟ್ವಿಟರ್ನಾಗ ಹೆಂಡತಿ ಬಿಜಿ, ಮಕ್ಕಳು ಫೇಸ್ಬುಕ್ನಾಗ ಬಿಜಿ, ಯಾರ್ಯಾರು ಎಲ್ಲೆಲ್ಲಿ ಬಿಜಿ ಇರ್ತಾರೋ ಗೊತ್ತಿಲ್ಲ. ಅದಕ್ಕೆ ಅವೆಲ್ಲವನ್ನ ಬಿಟ್ಟು ಈ ಹನುಮಪ್ಪನ ಅಂಗಳದೊಳಗ ನೀವೆಲ್ಲರೂ ಬಹಳ ಭಕ್ತಿಯಿಂದ ಮದುವೆ ಸಂಭ್ರಮವನ್ನ ದೇವಸ್ಥಾನದೊಳಗ ಹನುಮಪ್ಪಗೆ ಕಳಸಾರೋಹಣ ಮಾಡಿರಿ. ಹನುಮಪ್ಪ ಅಂದ್ರೆ ಏನಂದ್ರ ಪಂಚತತ್ವದ ವಾಯುಪುತ್ರನ ಮಗ ಹನುಮಪ್ಪ. ಹನುಮ ಅಂದ್ರ ಜ್ಞಾನ, ಕುಂಭ ಅಂದ್ರ ಅಖಂಡ ಮಸ್ತಕ. ಅಖಂಡ ಮಸ್ತಕದೊಳಗ ಅಖಂಡ ಜ್ಞಾನ ಇಟ್ಕೊಂಡು ಕುಂಭ ಹೊತ್ಕೊಂಡು ಹೋಗ್ಬೇಕೆ ಹೊರತು ತಲೆ ಮೇಲೆ ಕಳಸ ಹೊತ್ಕೊಂಡ್ರೆ ಕುಂಭ ಅನ್ಸಂಗಿಲ್ಲ. ಕುಂಭ ಅನ್ನೋದೇ ಅಖಂಡ ಜ್ಞಾನ ಅಂತ. ಆ ಅಖಂಡ ಮಸ್ತಕದೊಳಗ ಅಖಂಡ ಜ್ಞಾನ ಇಟ್ಕೊಂಡ ಗಂಗೆ ಅಂದ್ರ ನೀರು ಅಂದ್ರ ಸುಜಲವಾದಂತದ್ದು. The knowledge is beauty. The proper beauty means your knowledge is your beauty. ಹೊರಗಿನ ಬ್ಯೂಟಿ.